ಕರ್ನಾಟಕದಲ್ಲಿ ಕೆಲ ದಿನಗಳ ಹಿಂದೆ ಮುಂಗಾರು ಮಳೆ ಅಬ್ಬರಿಸಿದ್ದು, ಧಾರಾಕಾರ ಸುರಿದ ಮಳೆಗೆ ರಾಜ್ಯದ ಜಲಾಶಯಗಳ ಒಳಹರಿವು ಭಾರೀ ಏರಿಕೆಯಾಗಿದೆ. ಸದ್ಯ ಮೂರು ಜಲಾಶಯಗಳು ಮುಕ್ಕಾಲು ಭಾಗ ಭರ್ತಿಯಾಗಿದ್ದು, ಒಂದು ಡ್ಯಾಂ ಬಹುತೇಕ ಫುಲ್ ಆಗಿದೆ. ಕರ್ನಾಟಕಕ್ಕೆ ಮೇ ತಿಂಗಳಲ್ಲೇ ಮುಂಗಾರು ಕಾಲಿಟ್ಟಿತ್ತು. ಆರಂಭದ ದಿನದಿಂದಲೇ ಅಬ್ಬರ ಜೋರಾಗಿದ್ದು, ಕಳೆದ ಮೂರ್ನಾಲ್ಕು ದಿನಗಳಿಂದ ತುಸು ಕಡಿಮೆಯಾಗಿದೆ. ನಿರಂತರವಾಗಿ ಸುರಿದ ಮಳೆಯಿಂದ ಜಲಾಶಯಕ್ಕೆ ಎಂಬತ್ತು ಟಿಎಂಸಿ ನೀರು ಹರಿದು ಬಂದಿದೆ. ಈ ಮೂಲಕ ಬಹುತೇಕ ಜಲಾಶಯಗಳ ನೀರಿನ ಮಟ್ಟವೂ ಏರಿಕೆ ಕಂಡಿದೆ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಉತ್ತಮ ಮಳೆಯಾದ ಪರಿಣಾಮ ಕಾವೇರಿ ನದಿ ಹಾಗೂ ಉಪನದಿಗಳ ಜಲಾಶಯಗಳಿಗೆ ಹೆಚ್ಚಿನ ನೀರು ಹರಿದು ಬಂದಿದೆ. ಹಾರಂಗಿ ಹಾಗೂ ಕಬಿನಿ ಜಲಾಶಯಗಳು ಮುಕ್ಕಾಲು ಭಾಗ ಭರ್ತಿಯಾಗಿದ್ದು, ಹೇಮಾವತಿ ಹಾಗೂ ಕೆಆರ್ಎಸ್ ಡ್ಯಾಂಗಳು ಅರ್ಧದಷ್ಟು ತುಂಬಿವೆ. ಹಾರಂಗಿ ಜಲಾಶಯದ ಗರಿಷ್ಠ ಮಟ್ಟ ಎರಡು ಸಾವಿರದ ಎಂಟುನೂರ ಐವತ್ತೊಂಬತ್ತು ಅಡಿಗಳಾಗಿದ್ದು, ಸದ್ಯ ಎರಡು ಸಾವಿರದ ಎಂಟುನೂರ ಐವತ್ತೊಂದು ಪಾಯಿಂಟ್ ಐದು ಸೊನ್ನೆ ಅಡಿಗಳಷ್ಟು ಭರ್ತಿಯಾಗಿದೆ. ಕಳೆದ ವರ್ಷ ಇದೇ ದಿನ ಎರಡು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಮೂರು ಒಂಬತ್ತು ಅಡಿ ನೀರಿತ್ತು. ಇಂದಿನ ನೀರಿನ ಒಳಹರಿವು ಸಾವಿರದ ಮುನ್ನೂರ ನಲವತ್ನಾಲ್ಕು ಕ್ಯೂಸೆಕ್, ಹೊರಹರಿವು ನದಿಗೆ ಸಾವಿರದ ಮುನ್ನೂರ ಇಪ್ಪತ್ತು ಕ್ಯೂಸೆಕ್ ದಾಖಲಾಗಿದೆ. ಮೈಸೂರು ಜಿಲ್ಲೆಯ ಕಬಿನಿ ಜಲಾಶಯವು ಬಹುತೇಕ ಭರ್ತಿಯಾಗಿದ್ದು, ಶೇಕಡ ತೊಂಬತ್ತರಷ್ಟು ನೀರು ಸಂಗ್ರಹವಾಗಿದೆ. ಜಲಾಶಯದ ಗರಿಷ್ಠ ನೀರಿನ ಮಟ್ಟ ಹತ್ತೊಂಬತ್ತು ಪಾಯಿಂಟ್ ಐದು ಟಿಎಂಸಿ ಇದ್ದು, ಸದ್ಯ ಹದಿನೇಳು ಪಾಯಿಂಟ್ ಐದು ಟಿಎಂಸಿ ನೀರು ಸಂಗ್ರಹವಾಗಿದೆ.